ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ತರಗತಿಯಲ್ಲಿ ನಾವು ಖನಿಜ ಸಂಪನ್ಮೂಲಗಳ ಬಗ್ಗೆ ಚರ್ಚೆಯನ್ನ ಮಾಡುವಂಥದ್ದು. ಕರ್ನಾಟಕದಲ್ಲಿ ಕಂಡುಬರುವಂತಹ ಒಂದು ಖನಿಜ ಸಂಪನ್ಮೂಲಗಳು ಯಾವ್ಯಾವು, ಎಲ್ಲೆಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಹಿಂದಿನ ತರಗತಿಯಲ್ಲಿ ನಾವು ನೋಡೋದಾದ್ರೆ ವಿವಿಧ ಮೂಲಗಳಿಂದ ಒಂದು ಶಕ್ತಿ ಸಂಪನ್ಮೂಲಗಳನ್ನ, ವಿದ್ಯುತ್ ಶಕ್ತಿಗಳನ್ನ ಪಡ್ಕೊಳ್ಳುವಂಥದ್ದು. ವಿದ್ಯುತ್ ಹೈಡ್ರೋ ಪವರ್ ಆಗಿರ್ಬೋದು, ವಿಂಡ್ ಪವರ್ ಆಗಿರ್ಬೋದು, ಅದು ಎಲ್ಲೆಲ್ಲಿ ಕಂಡು ಬರುತ್ತೆ, ಅದರ ಒಂದು ಉತ್ಪಾದಿಸುವಂತಹ ಕೇಂದ್ರಗಳು ಯಾವ್ಯಾವು, ಎಲ್ಲೆಲ್ಲಿದ್ದಾವೆ ಅನ್ನೋದ್ರ ಬಗ್ಗೆ ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ವಿ. ಈ ತರಗತಿಯಲ್ಲಿ ನಾವು ಖನಿಜ ಸಂಪನ್ಮೂಲಗಳು ಯಾವ್ಯಾವು, ಎಲ್ಲೆಲ್ಲಿ ಕಂಡು ಬರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡುವಂಥದ್ದು. ಅದಕ್ಕೂ ಮುಂಚೆ ನಾನೊಂದು ವಿಷಯವನ್ನ ಹೇಳಬೇಕು. ಈ ಖನಿಜ ಸಂಪನ್ಮೂಲಗಳು ಹೇಗೆ ಉಗಮಗೊಂಡವು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು, ಆಮೇಲೆ ಇದರ ಬಗ್ಗೆ ಹೇಳ್ತೀನಿ. ಇಲ್ಲಿ ಭೂಮಿ ರಚನೆ ಅನ್ನುವಂಥದ್ದು ಹೇಗಾಯ್ತು ಅನ್ನುವಂಥದ್ದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಮೊದಲನೇ ಬಾರಿಗೆ 1912ರ ಸಂದರ್ಭದಲ್ಲಿ ವ್ಯಾಗ್ನರ್ ಅವರು ಒಂದು, ಆಲ್ಫ್ರೆಡ್ ವ್ಯಾಗ್ನರ್ ಅವರು ಒಂದು ಸಿದ್ಧಾಂತವನ್ನ ಒಂದು ಹೊರಡಿಸ್ತಾರೆ, ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯನ್ನ ಹೊರಡಿಸ್ತಾರೆ. ಅದರಲ್ಲಿ ಏನ್ ಹೇಳ್ತಾರೆ ನಾವು ಚರ್ಚೆ ಮಾಡಿ ನೋಡಿ. ಭೂಮಿ ಅನ್ನುವಂಥದ್ದು ಒಂದು ಪಾಂಜಿಯ ಆಕಾರದಲ್ಲಿ ಇತ್ತು ಅನ್ನುವಂಥದ್ದು ಹೇಳ್ತಾರೆ. ಒಂದು ನಿಮಿಷ. ಪಾಂಜಿಯ ಆಕಾರದಲ್ಲಿ ಒಂದು ಭೂಮಿ ಇತ್ತು. ಭೂಮಿ ಅನ್ನುವಂಥದ್ದು ಪಾಂಜಿಯ ಆಕಾರ ಅಂದ್ರೆ ಯುರೇಷಿಯಾ ಮತ್ತು Africa, North America, South Africa, Antarctica, India ಇವೆಲ್ಲವೂ ಕೂಡ ಕೂಡಿ ಒಂದು ವ್ಯವಸ್ಥೆ ಇತ್ತು, ಒಂದೇ ಭೂಖಂಡ ರಚನೆ ಇತ್ತು. ಈ ಅಖಂಡ ಭೂರಾಶಿಯನ್ನ ನಾವೇನಂತ ಕರಿತಾ ಇದ್ವಿ ಮುಂಚೆ? ಅಖಂಡ ಭೂರಾಶಿಯನ್ನ ನಾವೇನಂತ ಕರಿತಾ ಇದ್ವಿ? ಪ್ಯಾಂಥಲಾಸ್ ಅಂತ ಕರಿತಾ ಇದ್ವಿ. ಆಮೇಲೆ ಏನಾಯ್ತು, ಈ ಪ್ಯಾಂಥಲಾಸ್ ಅನ್ನುವಂಥದ್ದು ಕ್ರಮೇಣ 200 ಮಿಲಿಯನ್ ವರ್ಷಗಳ ನಂತರ ಕ್ರಮೇಣ ಇದು ಸರಿತಾ ಬಂತು. ಈ ಭೂಖಂಡ ಅನ್ನುವಂಥದ್ದು ಸರಿತಾ ಬಂತು. ಈ ಭೂಖಂಡಗಳ ಸರಿವಿಕೆಯ ಮಧ್ಯೆ ಒಂದು ಸಮುದ್ರವನ್ನ ಕಾಣ್ತೀವಿ. ಆ ಸಮುದ್ರವನ್ನ ಏನಂತ ಹೇಳ್ತೀವಿ ನಾವು? ತೆತಸ್ ಸಿ ಅಥವಾ ಸಮುದ್ರ, ಓಷಿಯನ್, ತೆತಸ್ ಸಿ ಅಂತ ಕರಿತೀವಿ. ಈ ಮೇಲ್ಭಾಗಗಳು ಖಂಡ ಮಧ್ಯ ಸರಿದಂತಹ ವ್ಯವಸ್ಥೆಯನ್ನ, ಮೇಲ್ಭಾಗವನ್ನ ಏನಂತ ಕರಿತೀವಿ ನಾವು? ಲುರೇಷಿಯಾ ಅಥವಾ ಅಂಗಾರ ಅಂತ ಕರಿತೀವಿ. ಇನ್ನು ಕೆಳಭಾಗ ಭಾಗ ಐತಲ್ಲ, ಆ ಕೆಳಭಾಗ ಯಾವ್ಯಾವ, ಅದಕ್ಕೆ ಏನಂತ ಕರಿತೀವಿ ನಾವು? ಗೊಂಡ್ವಾನ ಗೊಂಡ್ವಾನ ಅಂದ್ರೆ ಭೂಖಂಡಗಳು ಎಲ್ಲ ಒಂದು ಏಷ್ಯಾ ಆಗಿರ್ಬೋದು, ಆಫ್ರಿಕಾ ಆಗಿರ್ಬೋದು, ಅಮೇರಿಕಾ ಎಲ್ಲವೂ ಜಾಯಿಂಟ್, ಇಂಡಿಯಾ ಎಲ್ಲವೂ ಕೂಡ ಒಂದು ಜಾಯಿಂಟ್ ಆಗಿತ್ತು. ಆ ಜಾಯಿಂಟ್ ಆದ ಅಖಂಡ ಭೂರಾಶಿಯನ್ನು ನಾವೇನ್ ಕರೆದ್ವಿ? ಪ್ಯಾಂಥಲಾಸ್ ಅಂತ ಕರೆದ್ವಿ. ನಂತರ ಅದು ಕ್ರಮೇಣ 200 ವರ್ಷಗಳ ನಂತರ ಪ್ರತಿಯೊಂದು ಖಂಡಗಳು ಸರಿತಾ ಹೋದವು, ಒಂದೊಂದು ಬಗೆಯಲ್ಲಿ ಸರಿತಾ ಹೋದವು. ಅದು ಯಾವ ಯಾವ ರೀತಿಯಲ್ಲಿ ಸರಿತಾ ಅನ್ನೋದನ್ನು ನಾನು ಹೇಳ್ತೇನೆ. ಈ ಸರಿತಾ ಹೋದ ಸಂದರ್ಭದಲ್ಲಿ ಎರಡು ರೀತಿಯಾದ ಒಂದು ಉತ್ತರಕ್ಕೆ ಒಂದು ಭಾಗ ಆಯಿತು, ಇನ್ನೊಂದು ದಕ್ಷಿಣಕ್ಕೆ ಒಂದು ಭಾಗ ಆಯಿತು. ಈ ಉತ್ತರದ ಭಾಗವನ್ನು ನಾವೇನಂತ ಕರೆದ್ವಿ? ಅಂಗಾರ ಅಂತ, ಅಂಗಾರ ಭೂಪ್ರದೇಶ ಅಂತ ಕರೆದ್ವಿ. ಇನ್ನು ದಕ್ಷಿಣದ ಭಾಗವನ್ನು ನಾನು ಗೊಂಡ್ವಾನ ಭೂಪ್ರದೇಶ ಅಂತ ಕರೆದ್ವಿ. ಮಧ್ಯೆ ಏರ್ಪಟ್ಟಲ್ಲ ಒಂದು ಸಮುದ್ರ ವ್ಯವಸ್ಥೆ, ಅದನ್ನ ತೆತಸ್ಸಿ ಅಂತನೂ ಕೂಡ ನಾವು ಕರೆದ್ವಿ. ನಂತರ ಕ್ರಮೇಣ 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 ಈ ರೀತಿಯಾದಂತಹ ಒಂದು ವ್ಯವಸ್ಥೆ ನಮ್ಮ ಭೂಖಂಡ ವ್ಯವಸ್ಥೆಯನ್ನ ನೋಡ್ತಾ ಬರ್ತೀವಿ. ಈಗ ಪ್ರೆಸೆಂಟ್ ಇರುವಂತದ್ದು ಈ ತರದ ವ್ಯವಸ್ಥೆ ನೋಡಿ. ಎಲ್ಲಾ ವ್ಯವಸ್ಥೆಗಳು ಒಂದು ಭೂಖಂಡಗಳು ಸರಿದು ಸರಿದು ಈ ರೀತಿಯಾದಂತಹ ವ್ಯವಸ್ಥೆಯನ್ನ ನೋಡಿ. ಅವ್ರು ಏನ್ ಹೇಳಿದ್ರು, ಆಲ್ಫ್ರೆಡ್ ಮಾರ್ಷಲ್ ಅವರು ಏನ್ ಹೇಳಿದ್ರು ಅಂದ್ರೆ, ನೋಡಿ ಈ ಒಂದು ಮೂಲೆ, ಈ ಎಡ್ಜ್ ಏನಿದೆ ಮತ್ತು ಸೌತ್ ಅಮೇರಿಕಾದ ಈ ಎಡ್ಜ್, ಇವೆರಡು ಎಡ್ಜ್ಗಳು ಇಲ್ಲಿ ಸೇರಿದ್ರೆ ಒಂದೇ ಆಗುತ್ತೆ. ಹಾಗೆ ಈ ಒಂದು ವ್ಯವಸ್ಥೆಯ ಆಫ್ರಿಕಾದ ತುದಿ ಏನಿದೆ ಇದು ಅಮೇರಿಕದ ತುದಿಗೆ ಸರಿಯಾಗತ್ತೆ. ಇಲ್ಲಿರುವಂತಹ ತುದಿಯಲ್ಲಿ ಇರುವಂತಹ ಒಂದು ಖನಿಜ ಸಂಪನ್ಮೂಲಗಳು ಮತ್ತು ಸೌತ್ ಆಫ್ರಿಕಾದಲ್ಲಿರುವಂತಹ ಒಂದು ಖನಿಜ ಸಂಪನ್ಮೂಲಗಳು ಒಂದೇ ಇದೆ. ಇಲ್ಲಿರುವಂತಹ ಕಲ್ಲಿನ, ಈ ತೀರ ಪ್ರದೇಶದಲ್ಲಿರುವಂತಹ ಒಂದು ಕಲ್ಲಿನ ವ್ಯವಸ್ಥೆ ಮತ್ತು ಆಫ್ರಿಕಾದಲ್ಲಿರುವಂತಹ ಕಲ್ಲಿನ ವ್ಯವಸ್ಥೆ ಮತ್ತು ಸೌತ್ ಅಮೇರಿಕಾದಲ್ಲಿರುವಂತಹ ಕಲ್ಲಿನ ವ್ಯವಸ್ಥೆ ಸೇಮ್ ಇದೆ. ಯಾಕೆಂದ್ರೆ ಇವೆರಡು ಜಾಯಿಂಟ್ ಆಗಿದ್ವು ಮುಂಚೆ. ಕ್ರಮೇಣ ಒಂದು ಭೂಖಂಡಗಳ ಉಗಮಕ್ಕೆ ಕಾರಣವಾಗಿ ಜ್ವಾಲಾಮುಖಿಗಳಿಂದ ಈ ಒಂದು ಛಿದ್ರ ಛಿದ್ರ ಆಗಿ ಸರಿತಾ ಹೋಗಿರುವಂತದ್ದು ವ್ಯವಸ್ಥೆಯನ್ನ ನಾವು ನೋಡ್ತಾ ಬರುವಂತದ್ದು. ಇದು ಒಂದು ವ್ಯವಸ್ಥೆ. ಇಲ್ಲಿ ಯಾವ ರೀತಿಯಾಗಿ ಪ್ಲೇಟ್ ಟೆಕ್ಟಾನಿಕ್ಸ್ ಅನ್ನುವಂಥದ್ದು ಸರಿತಾ ಹೋಯ್ತು ಅನ್ನೋದಾದ್ರೆ ನೋಡೋದಾದ್ರೆ, ಒಂದು ಈ ವ್ಯವಸ್ಥೆ, ಈ ಖಂಡಗಳೇನಿದ್ವು ಒಂದು ಜಾಯಿಂಟ್ ಆಗಿ ಅಂದ್ರೆ ನಿಮ್ಗೆ ಒಂದನ್ನೊಂದು ತಾಗಿಕೊಂಡು ಸರಿತಾ ಬಂದು ಈ ವ್ಯವಸ್ಥೆಯನ್ನು. ಈ ವ್ಯವಸ್ಥೆಯಲ್ಲಿ ನಾವು ಖಂಡಗಳು ಇಲ್ಲಿ ವ್ಯವಸ್ಥೆ ಕಂಡ ಬಂದಾಗ ಭೂಕಂಪಗಳು ಹೆಚ್ಚಾಗಿ ನೋಡ್ತೀವಿ ನಾವು ಈ ವ್ಯವಸ್ಥೆಯಲ್ಲಿ. ಅಂದ್ರೆ ಒಂದನ್ನೊಂದು ಖಂಡಗಳು ತಿಕ್ಕಿಕೊಂಡು ತಿಕ್ಕಿಕೊಂಡು ಸರಿತಾ ಬಂದು, ಈಗ ಒಂದು ನೀವು ನೀರಿನ ಮೇಲೆ ಸ್ವಲ್ಪ ಆಯಿಲನ್ನು ಬಿಟ್ಟಾಗ ಏನಾಗುತ್ತೆ, ಅಲ್ಲಲ್ಲಲ್ಲೇ ನಿಂತ್ಕೊಳ್ಳುತ್ತೆ ಆಯಿಲ್. ಗಾಳಿ ಬಂದಾಗ ಏನಾಗುತ್ತೆ, ಒಂದನ್ನೊಂದು ತಿಕ್ಕೊಂಡು ಸೈಡ್ ಹೋಗ್ತಾ ಹೋಗುತ್ತೆ. ಆ ರೀತಿಯಾದಂತಹ ಒಂದು ನೀರಿನ ಮೇಲೆ ಈ ಭೂಖಂಡಗಳು ಸರಿತಾ ಹೋದವು. ಭೂಖಂಡಗಳು ಸರಿತಾ ಒಂದನ್ನೊಂದು ತಾಗಿಕೊಂಡು ಹೋದಾಗ ಏನಾಯ್ತು, ಅಲ್ಲಿ ಒಂದು ಭೂಕಂಪ ವ್ಯವಸ್ಥೆಗಳು ಬಂದವು. ಒಂದನ್ನೊಂದು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಭಾರವಾದಂತಹ ಭೂಖಂಡ ಏನಾಗುತ್ತೆ, ಕೆಳಗೆ ಹೋಗುತ್ತೆ. ಭಾರವಾದಂತಹ ಭೂಖಂಡ ಕೆಳಗೆ ಹೋಗುತ್ತೆ, ಹಗುರವಾದಂತಹ ಭೂಖಂಡ ಮೇಲ್ ಬರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಕಂದರಗಳು ಒಂದೊಂದೊಂದು ಕೆಳಗೆ ಹೋಗುತ್ತೆ. ಆ ಕಂದರಗಳು ನೀವು ಮರೀನಾ ಕಂದರಗಳು ಎಲ್ಲ ನೋಡಿರ್ಬೋದು. ಈ ಕಂದರಗಳು ಒಂದು ಸ್ಟ್ರೆಂಚಸ್ಗಳು ಏರ್ಪಾಡಾದವು ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಇನ್ನೊಂದು ನಾವು ನೋಡ್ತೀವಿ, ಒಂದೊಂದೊಂದು ಬೇರ್ಪಾಡಾಗ್ತಾ ಹೋಗುತ್ತೆ, ಒಂದೊಂದೊಂದು ಸರಿತಾ ಹೋಗುತ್ತೆ. ಈ ಸರಿತಾ ವ್ಯವಸ್ಥೆಯಲ್ಲೆಲ್ಲ ನೋಡಿದ್ವಲ್ಲ, ಇಲ್ಲಿ ಆಫ್ರಿಕಾ ವ್ಯವಸ್ಥೆಯಲ್ಲಿ ಮತ್ತು ಉತ್ತರ ಅಮೇರಿಕಾ ವ್ಯವಸ್ಥೆಯಲ್ಲಿ ಒಂದೊಂದೊಂದು ಪ್ರತ್ಯೇಕವಾಗುವಂತಹ ವ್ಯವಸ್ಥೆ ನಾವು ನೋಡ್ತಾ ಬರ್ತೇವೆ. ಈ ವ್ಯವಸ್ಥೆಯಲ್ಲಿ ನಾವು ಹೆಚ್ಚಿನದಾಗಿ ಅಟ್ಲಾಂಟಿಕ್ ಸೀಗಳನ್ನ, ಅಂಟಾರ್ಟಿಕಾ ಸೀಗಳನ್ನ ಇವೆಲ್ಲವೂ ಕೂಡ ಬೇರ್ಪೇಡಾಗಿದ್ದಾವೆ, ಬಹಳಷ್ಟು ದೂರ ಸರಿದು ಹೋಗ್ಬಿಟ್ಟಿದ್ದಾವೆ. ಪ್ಲೇಟ್ ಟೆಕ್ಟಾನಿಕ್ಸ್ ಬಗ್ಗೆ ನೀವು ಇದೊಂದು ಥಿಯರಿಯನ್ನ ನೆನ್ಪಿಟ್ಕೋಬೇಕಾಗುತ್ತೆ. ಫಿಸಿಕಲ್ ಜಿಯೋಗ್ರಫಿಯಲ್ಲಿ ಮೊದಲನೇದಾಗಿ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಂತ ಬರುತ್ತೆ. ಇದೊಂದು ಸುಮ್ಮನೆ ಸಂಕ್ಷಿಪ್ತವಾಗಿ ಹೇಳಲಿಲ್ಲ, ಸ್ವಲ್ಪ ವ್ಯವಸ್ಥೆ ಅನ್ನುವಂಥದ್ದು ನಿಮ್ಗೆ ತಿಳಿಸ್ಕೊಟ್ಟೆ. ಇಲ್ಲಿ ನಮಗೆ ಬೇಕಾಗಿರೋದು ಏನು, ಗೊಂಡ್ವಾನ. ನಾವು ಭೂ ವ್ಯವಸ್ಥೆಯಲ್ಲಿ ಮೊದಲು ಪ್ಯಾಂಥಲಾಸ್ ಅನ್ನುವಂತಹ ಒಂದು ಆಕಾರದಲ್ಲಿ ಭೂರಾಶಿ ಇತ್ತು. ನಂತರ ಅದು ಕ್ರಮೇಣ ಸರಿತವಾಗಿ ಒಂದು ಉತ್ತರ ಭಾಗ ಮತ್ತು ದಕ್ಷಿಣ ಭಾಗ ಅನ್ನುವಂಥದ್ದು ಬೇರ್ಪಾಡಾಯಿತು. ದಕ್ಷಿಣ ಭಾಗವನ್ನು ನಾವು ಗೊಂಡ್ವಾನ ಪ್ರದೇಶ ಅಂತ ಕರಿತೀವಿ. ಗೊಂಡ್ವಾನ ಪ್ರದೇಶದಲ್ಲಿ ನಮ್ಮ ಭಾರತ ಬರುವಂಥ ಭಾರತ ದೇಶ, ಅದರಲ್ಲೂ ನಮ್ಮ ಕರ್ನಾಟಕ ವ್ಯವಸ್ಥೆ ಕೂಡ ಗೊಂಡ್ವಾನ ಪ್ರದೇಶದಲ್ಲಿ ಬರುವಂಥದ್ದು. ಅದನ್ನು ನಾನು ತಿಳಿಸ್ತೇನೆ ನೋಡಿ. ಕರ್ನಾಟಕ ಪ್ರದೇಶ ಗೊಂಡ್ವಾನ ಪ್ರದೇಶದ ಭೂರಾಶಿಯ ಒಂದು ಭಾಗ ಅಂತ ನಾವು ಪರಿಗಣಿಸಿ ಹಲವಾರು ಬಗೆಯ ಒಂದು ಖನಿಜ ಸಂಪನ್ಮೂಲಗಳು ಈ ಒಂದು ಗೊಂಡ್ವಾನ ಪ್ರದೇಶದಲ್ಲಿ ಕಂಡುಬರುತ್ತೆ. ಹೌದು, ಈ ರೀತಿಯಾದಂತಹ ಪ್ರದೇಶದಲ್ಲಿ ಹಲವು ಖನಿಜ ಸಂಪನ್ಮೂಲಗಳು ಕಂಡುಬರುತ್ತೆ. ಈ ಖನಿಜ ಸಂಪನ್ಮೂಲಗಳು ಅನ್ನುವಂಥದ್ದು ನಾವು ಮೊದಲೆಲ್ಲ ಗೊತ್ತಿರಲಿಲ್ಲ. ಒಳಗಡೆ ಒಂದು ಭೂಮಿಯ ಒಳಗಡೆ ಇರುವಂತಹ ಖನಿಜ ಸಂಪನ್ಮೂಲಗಳ ಬಗ್ಗೆ ನಮ್ಗೆ ಅರಿವಿರಲಿಲ್ಲ. ಯಾವಾಗ 1880ರ ಸಂದರ್ಭದಲ್ಲಿ ಒಂದು ಕೋಲಾರದಲ್ಲಿ ಒಂದು ಚಿನ್ನದ ಗಣಿಯನ್ನ ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ವು, ನಾನು ನೀವು ಹಿಂದಿನ ಥಿಯರಿಯಲ್ಲಿ ಹೇಳಿದೆ ನಿಮಗೆ, 1902ರ ಸಂದರ್ಭದಲ್ಲಿ ಒಂದು ಶಿವನ ಸಮುದ್ರವನ್ನ ನಾವು ಜಲವಿದ್ಯುತ್ತನ್ನ ಮಾಡ್ತಾ ಬಂದ್ವಿ ಅಂತ. ಶಿವನ ಸಮುದ್ರ ಜಲವಿದ್ಯುತ್ತನ್ನ ಆ ಸಂದರ್ಭದಲ್ಲಿ ಏನ್ ಮಾಡಿದ್ವಿ, 1880ರಲ್ಲಿ ಒಂದು ಈ ಕೋಲಾರದಲ್ಲಿ ಒಂದು ಚಿನ್ನದ ಗಣಿಗಾಗಿ 1902ರಲ್ಲಿ ನಾವು ಬೆಂಗಳೂರಿಂದ ಒಂದು ವಿದ್ಯುತ್ತನ್ನ ನಾವು ಉತ್ಪಾದಿಸಿ ಈ ಕೋಲಾರಕ್ಕೆ ಸಪ್ಲೈ ಮಾಡಿದ್ವಿ ಅನ್ನುವಂಥದ್ದು. ಹಾಗಾಗಿ ಮೊದಲು ಚಿನ್ನದ ಗಣಿ ಆರಂಭವಾಗಿ ಅಂದು ಚಿನ್ನದ ಕಾರ್ಯ ನಡೆಯುವಂಥದ್ದು 1880ರ ಒಂದು ದಶಕದಲ್ಲಿ ಆರಂಭ ಆಯಿತು. ನಮ್ಮ ಒಂದು ಭೂ ವ್ಯವಸ್ಥೆಯಲ್ಲಿ ಲೋಹ ಒಂದು ಖನಿಜ ವ್ಯವಸ್ಥೆ ಮತ್ತು ಅಲೋಹ ಖನಿಜ ವ್ಯವಸ್ಥೆಯನ್ನ ನಾವು ಕರ್ನಾಟಕದಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು ನೆನ್ಪಿಟ್ಕೋಬೇಕಾಗುತ್ತೆ.
ಬಹಳ ಮುಖ್ಯವಾಗಿ ಕರ್ನಾಟಕದ ವ್ಯವಸ್ಥೆಯಲ್ಲಿ ನಾವು ಚಿನ್ನವನ್ನ ಹಲವು ಚಿನ್ನ ಒಂದು ವ್ಯವಸ್ಥೆಯನ್ನ ನೋಡ್ತಾ ಬರ್ತೀವಿ, ಖನಿಜ ಸಂಪನ್ಮೂಲಗಳನ್ನ ನೋಡ್ತಾ ಬರ್ತೀವಿ. ಮೊದಲನೇದಾಗಿ ಚಿನ್ನ ಅನ್ನುವಂಥದ್ದು. ಚಿನ್ನ ಅನ್ನುವಂಥದ್ದು ನಮಗೆ ಮೊದಲು 1880ರಿಂದ 2000 ಇಸ್ವಿವರೆಗೂ ಕೂಡ ಚಿನ್ನವನ್ನ ತೆಗೆದಿದ್ದೇವೆ ನಾವು ಕೋಲಾರದಲ್ಲಿ. ಕೋಲಾರದ ಚಿನ್ನದ ಗಣಿ ಅಂತಾನೆ ನಾವು ಫೇಮಸ್. ಕೋಲಾರದಲ್ಲಿ ಚಿನ್ನ ಉತ್ಪಾದನೆಗೆ ಫೇಮಸ್ ಆಗಿರುವಂಥದ್ದು. ಕರ್ನಾಟಕವನ್ನ ಚಿನ್ನದ ನಾಡು ಅಂತಲೂ ಕರಿತೇವೆ, ಚಿನ್ನದ ನಾಡು. ಈ ಕೋಲಾರದಲ್ಲಿ 1880ರಿಂದ ಸುಮಾರು 120 ವರ್ಷಗಳ ಕಾಲ ಒಂದು ಚಿನ್ನವನ್ನ ಅಗೆದು ತೆಗೆಯುವಂತಹ ಕೆಲಸವನ್ನ ಮಾಡಿದೆ. 2000ದಲ್ಲಿ ಅದನ್ನ ಬಂದ್ ಮಾಡಿರುವಂಥದ್ದು, ಮುಚ್ಚಲಾಗಿದೆ. ನೋಡಿ, ಪ್ರಾಚೀನ ಕಾಲದಲ್ಲೂ ಕೂಡ ಚಿನ್ನದ ಗಣಿಗಾರಿಕೆ ಅನ್ನುವಂಥದ್ದು ಕಂಡು ಬಂದಿದೆ. ಆದರೆ ದೊಡ್ಡ ಪ್ರಮಾಣದ ಚಿನ್ನದ ಗಣಿಗಾರಿಕೆ ಅನ್ನುವಂಥದ್ದು ನಾವು 1880ರಲ್ಲಿ ಜಾನ್ ಟೇಲರ್ ಅವರು ಪ್ರಾರಂಭ ಮಾಡಿ ಇದನ್ನ 1885ರಲ್ಲಿ KGF Kolar gold factory ಅಂತ ಕೂಡ ನಾವು ಕರೆಯುವಂಥದ್ದು. ಇದು ನಾವು ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗತ್ತೆ. ನಂತರದಲ್ಲಿ ಏನ್ ಹೇಳುತ್ತಾರೆ ಅಂದ್ರೆ, ಇಲ್ಲಿ ಕೋಲಾರ ಅಷ್ಟೇ ಅಲ್ಲ, ಕೆಲವು ಭಾಗದಲ್ಲೂ ಕೂಡ ಕೆಲವು ಚಿನ್ನಗಳ ವ್ಯವಸ್ಥೆಯನ್ನ ನಾವು ನೋಡ್ತಾ ಬರ್ತೀವಿ, ಅದಿರನ್ನ ಕಾಣ್ತಾ ಬರ್ತೀವಿ. ರಾಯಚೂರು ಜಿಲ್ಲೆಯ ಹಟ್ಟಿ ಅನ್ನುವಂತಹ ಪ್ರದೇಶದಲ್ಲಿ ಪ್ರಸ್ತುತ ಭಾರತದ ಅತಿ ದೊಡ್ಡ ಚಿನ್ನದ ಉತ್ಪಾದನೆ ಗಣಿಯನ್ನ ನಾವು ನೋಡ್ತಾ ಬರ್ತೀವಿ. ಇಂದಿಗೂ ಕೂಡ ನಾವು ಚಿನ್ನದ ಉತ್ಪಾದನೆಯಲ್ಲಿ 99% ಚಿನ್ನವನ್ನ ಉತ್ಪಾದನೆ ಮಾಡುವಂಥದ್ದು ನಮ್ಮ ಕರ್ನಾಟಕ ವ್ಯವಸ್ಥೆಯಲ್ಲಿ. ಇದರಲ್ಲಿ 6 ಚಿನ್ನದ ಬೆಣಚುಕಲ್ಲಿನ ಪ್ರದೇಶಗಳು ನಾವು ಕಂಡು ಬರುತ್ತೆ ಇಲ್ಲಿ ಹಟ್ಟಿ ಚಿನ್ನದ ಗಣಿಯಲ್ಲಿ. ಜೊತೆಗೆ ರಾಯಚೂರಲ್ಲೂ ಅಷ್ಟೇ ಅಲ್ಲ, ಇನ್ನು ಕೆಲವು ಭಾಗಗಳಲ್ಲಿ ಚಿನ್ನ ಕಂಡು ಬರುತ್ತೆ, ಚಿನ್ನದ ಅದಿರು. ತುಮಕೂರು ಜಿಲ್ಲೆಯ ಒಂದು ಬೆಳ್ಳಾರ, ಶಿರಾ ಸಮೀಪದ ಆಂಜನೇಯನಹಳ್ಳಿ, ಹಾವೇರಿಯ ಕಾಕೋಳ, ಬಳ್ಳಾರಿಯ ಮಸ್ಕಿ, ಗದಗ ಜಿಲ್ಲೆಯ ಒಂದು ಮುಳುಗುಂದ, ಕಪ್ಪತಗುಡ್ಡ, ಆಮೇಲೆ ಹಾಸನ ಜಿಲ್ಲೆಯ ಕೆಂಪನಕೋಟೆ, ಇವೆಲ್ಲ ಒಂದು ಚಿನ್ನ ಸಿಗುವಂತಹ ಒಂದು ಪ್ರದೇಶಗಳು. ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ನಂತರ ಚಿನ್ನದ ನಂತರದಲ್ಲಿ ಕಬ್ಬಿಣ ಬರುವಂಥದ್ದು, ಕಬ್ಬಿಣ, ಐರನ್ ಬರುವಂಥದ್ದು. ಐರನ್ನ ಒಂದು ಅದಿರು ಎಲ್ಲೆಲ್ಲಿ ಕಂಡು ಬರುತ್ತೆ? ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಪ್ರದೇಶದಲ್ಲಿ ಪ್ರಸ್ತುತ ಅತಿ ಹೆಚ್ಚು ಕಬ್ಬಿಣದ ಅದಿರನ್ನ ಉತ್ಪಾದಿಸುವಂತಹ ವಲಯವಾಗಿದೆ ಹೊಸಪೇಟೆ ಅನ್ನುವಂಥದ್ದು, ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಬರುವಂಥದ್ದು. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಒಂದು ಕಬ್ಬಿಣದ ಒಂದು ಅದಿರು ಕಂಡು ಬರುತ್ತೆ. ಇದು ಬಳ್ಳಾರಿ ನೆಕ್ಸ್ಟ್ ಕಬ್ಬಿಣ ಅದಿರು ಎರಡನೇ ಪ್ರದೇಶ ಎಲ್ಲಿ ಕಂಡು ಬರುವುದು ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆ. ಫಸ್ಟ್ ಬಳ್ಳಾರಿ ಬರುವಂಥದ್ದು, ಎರಡನೇದು ಚಿಕ್ಕಮಗಳೂರು.
ಚಿಕ್ಕಮಗಳೂರು ಬರುವಂಥದ್ದು. ಇದು ಅಲ್ಲಿ ಏನೇನು ಯಾವ ಊರಿನಲ್ಲಿ ಕಂಡು, ಯಾವ ಗುಡ್ಡದಲ್ಲಿ, ಬಾಬಾ ಬುಡನ್ಗಿರಿ ಗುಡ್ಡದಲ್ಲಿ, ಕೆಮ್ಮನಗುಂಡಿ ಗುಡ್ಡದಲ್ಲಿ, ಕುದುರೆಮುಖ, ಗಂಗಾಮೂಲ, ಕಲತಗಿರಿ, ಜೇನುಸುರಿ ಗುಡ್ಡದಲ್ಲಿ ಈ ಒಂದು ಚಿನ್ನದ ನಿಕ್ಷೇಪಗಳು ಕಂಡುಬರುತ್ತೆ. ಇನ್ನು ಇದಲ್ಲದೆ ನಮ್ಮ ಚಿಕ್ಕಮಗಳೂರು ಅಲ್ಲದೆ ಚಿತ್ರದುರ್ಗ ಮತ್ತು ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ, ಶಿವಮೊಗ್ಗದಲ್ಲಿ ಕುಂಸಿ, ಶಂಕರನಗುಡ್ಡ ಮತ್ತು ಸಿದ್ದರಹಳ್ಳಿಯಲ್ಲಿ ಈ ಒಂದು ಕಬ್ಬಿಣದ ಅದಿರುಗಳನ್ನ ನಾವು ಕಾಣ್ತೇವೆ. ಮೊದಲನೇದಾಗಿ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ನೋಡ್ತೇವೆ. ಎರಡನೇ ಜಿಲ್ಲೆ ಅನ್ನುವಂಥದ್ದು ಪ್ರೊಡ್ಯೂಸ್ ಮಾಡೋದ್ರಲ್ಲಿ, ಐರನ್ ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಇರುವಂಥದ್ದು ಬಹಳ ನೆನ್ಪಿಟ್ಕೋಬೇಕಾಗತ್ತೆ ಈ ಒಂದು ವ್ಯವಸ್ಥೆನ. ಇನ್ನು ಚಿನ್ನದ ನಂತರದಲ್ಲಿ ಮ್ಯಾಂಗನೀಸ್. ಮ್ಯಾಂಗನೀಸ್ ಅನ್ನುವಂಥದ್ದು ನಾವು ಕರ್ನಾಟಕವು 4ನೇ ಸ್ಥಾನದಲ್ಲಿದೆ. ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ಕರ್ನಾಟಕ 4ನೇ ಸ್ಥಾನದಲ್ಲಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ರಾಜ್ಯದಲ್ಲಿ, ಸಂಡೂರು ಅನ್ನುವಂಥದ್ದು ರಾಜ್ಯದಲ್ಲಿಯೇ ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಊರು ನೋಡ್ಬೇಕಾಗತ್ತೆ ನಾವು. ಬಳ್ಳಾರಿ ಜಿಲ್ಲೆಯ ಒಂದು ರಾಮದುರ್ಗವು ಮ್ಯಾಂಗನೀಸ್ ಉತ್ಪಾದನೆಯಲ್ಲಿ 2ನೇ ಸ್ಥಾನದಲ್ಲಿ ಇರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಜೊತೆಗೆ ಮ್ಯಾಂಗನೀಸ್ ಇತರ ಒಂದು ಊರಿನಲ್ಲೂ ಕೂಡ ದೊರೆಯುತ್ತೆ. ಇಲ್ಲಿ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಒಂದು ಕುಂಸಿ, ಶಂಕರಗುಡ್ಡ, ಹೊಸಳ್ಳಿ, ಆಮೇಲೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ, ಸಾದರಹಳ್ಳಿ, ಉತ್ತರ ಕನ್ನಡ ಜಿಲ್ಲೆಯ ಸೂಪ, ಲೋಂಡಾ, ಉಸ್ಮಾಂಡ ಜಿಲ್ಲೆಗಳಲ್ಲಿ ಮ್ಯಾಂಗನೀಸ್ ಅನ್ನುವಂಥದ್ದು ದೊರೆಯುತ್ತೆ. ಇದು ನಾವು ನೋಡುವಂಥದ್ದು. ಇನ್ನು ನಂತರದಲ್ಲಿ ತಾಮ್ರ. ತಾಮ್ರ ಅನ್ನುವಂಥದ್ದು ಅತ್ಯಂತ ಕಡಿಮೆಯಾಗಿ ಸಿಗುತ್ತೆ ನಮಗೆ ಇಲ್ಲಿ. ತಾಮ್ರದ ಅದಿರು ಅಷ್ಟು ಕಂಡು ಬರೋದಿಲ್ಲ. ಕಬ್ಬಿಣದ ಅದಿರು, ಮ್ಯಾಂಗನೀಸ್ ಅದಿರು ಹೆಚ್ಚಾಗಿ ನಮ್ಮ ಒಂದು ರಾಜ್ಯದಲ್ಲಿ ಕಂಡು ಬರುವಂಥದ್ದು. ಇತ್ತೀಚೆಗೆ ಎರಡು ಕಡೆ ನಮಗೆ ತಾಮ್ರ ಸಿಗುವಂಥದ್ದು. ಇಲ್ಲಿ ಹಾಸನ ಜಿಲ್ಲೆ ಮತ್ತು ಚಿತ್ರದುರ್ಗದಲ್ಲಿ ಎರಡೇ ಕಡೆ, ಚಿತ್ರದುರ್ಗ ಹಾಗೆ ಹಾಸನ ಎರಡು ಜಿಲ್ಲೆಗಳಲ್ಲಿ ನಮಗೆ ಮ್ಯಾಂಗನೀಸ್ ಅದಿರು ಅನ್ನುವಂಥದ್ದು, ತಾಮ್ರದ ಅದಿರು ಅನ್ನುವಂಥದ್ದು ಕಂಡು ಬರುತ್ತೆ. ತಾಮ್ರದ ಅದಿರು ಹಾಸನದಲ್ಲಿ ಎಲ್ಲಿ ಅಂದ್ರೆ ಕಲ್ಯಾಡಿಯ ಬಳಿ ಒಂದು ಕಂಡು ಬರುವಂಥದ್ದು. ಇನ್ನು ಚಿತ್ರದುರ್ಗದ ಬೆಳ್ಳಿಗುಡ್ಡ, ಯಾದಗಿರಿ ಜಿಲ್ಲೆಯ ತಿಂತಣಿ ಸ್ವಲ್ಪ ಭಾಗದಲ್ಲಿ ಈ ಒಂದು ತಾಮ್ರದ ಅದಿರು ಕಂಡು ಬರುವಂಥದ್ದು. ಇನ್ನು ನಂತರದ ಅದಿರು ಯಾವುದು? ಸುಣ್ಣದ ಕಲ್ಲು. ಸುಣ್ಣದ ಕಲ್ಲು, ಈ ಸುಣ್ಣದ ಕಲ್ಲು ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಈ ಒಂದು ಸಿಮೆಂಟ್ ಕೈಗಾರಿಕೆಗಳಿಗೆ ಸಿಮೆಂಟ್ನ ಒಂದು ಕಚ್ಚಾ ವಸ್ತಾಗಿರುತ್ತೆ ಈ ಸುಣ್ಣದ ಕಲ್ಲು ಅನ್ನೋದು. ದೇಶದಲ್ಲಿಯೇ ಸುಣ್ಣದ ಕಲ್ಲು ನಿಕ್ಷೇಪಗಳು ಹೊಂದಿರುವಂತಹ ರಾಜ್ಯದಲ್ಲಿ 3ನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಇರುವಂಥದ್ದು. ದೇಶದಲ್ಲಿ 3ನೇ ಸ್ಥಾನದಲ್ಲಿ ಅಂದ್ರೆ ಸುಣ್ಣದ ಕಲ್ಲು ಉತ್ಪಾದನೆಯಲ್ಲಿ 3ನೇ ಸ್ಥಾನ. ಕಲಬುರಗಿ ಜಿಲ್ಲೆಯು ರಾಜ್ಯದಲ್ಲಿ ಅತಿ ಹೆಚ್ಚು ಸುಣ್ಣದ ಕಲ್ಲಿನ ನಿಕ್ಷೇಪವನ್ನು ಹೊಂದಿರುವಂತಹ ಏಕೈಕ ಜಿಲ್ಲೆ. ನೋಡಿ, ಈ ಒಂದು ನಾನು ಹೇಳ್ತಾ ಇದ್ದೀನಲ್ಲ, ಸುಣ್ಣದ ಕಲ್ಲು ಉತ್ಪಾದನೆಯಲ್ಲಿ ಬರುವಂತಹ ರಾಜ್ಯಗಳು, ಜಿಲ್ಲೆಗಳು ಯಾವ್ಯಾವ, ಇವೆಲ್ಲ ನಿಮ್ಗೆ ಸ್ವಲ್ಪ ಇದೇನು ಬರೋದಿಲ್ಲ ಎಕ್ಸಾಮಿಗೆ ಅನ್ನುವಂಥ ಒಂದು ಭಾವನೆ ಇರ್ಬೋದು. ಆದ್ರೆ ಇಲ್ಲಿ ಕೇಳ್ತಾರೆ, ಮ್ಯಾಚ್ the followings ಅಲ್ಲಿ ಕೇಳೇ ಕೇಳ್ತಾರೆ. ಕಬ್ಬಿಣದ ನಿಕ್ಷೇಪ ಅಂತ ಕೇಳ್ತಾರೆ ಆ ಪಟ್ಟಿಯಲ್ಲಿ. ತಾಮ್ರದ ನಿಕ್ಷೇಪ, ಈ ರೀತಿ ಕೇಳಿ ಬಳ್ಳಾರಿ, ಹಾಸನ ಈ ರೀತಿಯ ಹೊಂದಿಸಿ ಬರೆಯುವಂತಹ ಒಂದು ಮ್ಯಾಚ್ the followings ಅಲ್ಲಿ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇರುತ್ತೆ. ಹಾಗಾಗಿ ಇವುಗಳನ್ನ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋದು ನಿಮ್ಗೆ ಅವಶ್ಯಕತೆ ಇರುತ್ತೆ ಸ್ನೇಹಿತರೆ. ಇನ್ನು ಸುಣ್ಣದ ಕಲ್ಲಿನ ನಿಕ್ಷೇಪಗಳು ದೊರೆಯುವಂತಹ ಒಂದು ಸ್ಥಳಗಳನ್ನ ನೋಡೋದಾದ್ರೆ ತುಮಕೂರಿನ ಬಳಿ ಅಮ್ಮಸಂದ್ರ ಬಳಿ ಸಾದರಹಳ್ಳಿ ಇವು ಬಳಿ ಒಂದು ಸುಣ್ಣದ ಕಲ್ಲಿನ ಒಂದು ನಿಕ್ಷೇಪಗಳು ಕಂಡುಬರುತ್ತೆ. ಜೊತೆಗೆ ಬಾಗಲಕೋಟೆ, ಕಲಬುರಗಿ ಜಿಲ್ಲೆಯ ವಾಡಿ, ಕರ್ಕುಟ್ಟು, ಆಮೇಲೆ ಮಾಲ್ಖೇಡ, ಸೇಂಡಂ ಜಿಲ್ಲೆಗಳಲ್ಲಿ, ಶಹಾಪುರ ಜಿಲ್ಲೆಗಳಲ್ಲೂ ಕೂಡ ನಾವು ಸಿಮೆಂಟ್ ಕೈಗಾರಿಕೆಗಳಲ್ಲಿ ಈ ಒಂದು ಕಚ್ಚಾ ವಸ್ತುವನ್ನಾಗಿ ಸುಣ್ಣವನ್ನ ಬಳಸುವಂಥದ್ದು. ಇನ್ನು ನಂತರದಲ್ಲಿ ಬಾಕ್ಸೈಟ್. ಬಾಕ್ಸೈಟ್ ಅನ್ನುವಂಥದ್ದು ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಒಂದು ಬರುವಂತಹ ರಾ ಮೆಟೀರಿಯಲ್ ಅದು. ಇದನ್ನ ಬೆಳಗಾವಿ ಬಳಿ ಇರುವಂತಹ ಒಂದು ಕೈಗಾರಿಕೆ ಯಾವುದದು, ಇಂಡಿಯನ್ ಅಲ್ಯೂಮಿನಿಯಂ ಕಂಪನಿ ಘಟಕದಲ್ಲಿ ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡ್ತೇವೆ. ಇದಲ್ಲದೆ ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಗಳಲ್ಲೂ ಕೂಡ ಈ ಬಾಕ್ಸೈಟ್ ನಿಕ್ಷೇಪಗಳು ಕಂಡುಬರುತ್ತೆ. ಬೆಳಗಾವಿಯಲ್ಲೂ ಇದರ ಕಾರ್ಖಾನೆ ಇರುವಂಥದ್ದು. ಈ ಇದೆಲ್ಲ ಭಾಗಗಳಲ್ಲಿ ಈ ಒಂದು ಬಾಕ್ಸೈಟ್ ಅನ್ನುವಂಥದ್ದು ಕಂಡು ಬರುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಇತ್ತೀಚೆಗೆ ಅಂತ ನಾವು ಹೆಚ್ಚಾಗಿ ಬಳಸ್ತಾ ಇರುವಂಥದ್ದು ಗ್ರಾನೈಟ್. ಗ್ರಾನೈಟ್ ಅನ್ನುವಂಥದ್ದು ಇವುಗಳ ಜೊತೆಗೆ ವಿವಿಧ ಬಗೆಯಾದಂತಹ ಗ್ರಾನೈಟ್ ಕಲ್ಲುಗಳನ್ನು ಕೂಡ ನಾವು ಹೊರತೆಗೆಯುವಂಥದ್ದು. ಇದರಲ್ಲಿ ಕಪ್ಪು, ಹಸಿರು, ಪಿಂಕ್ ಮುಂತಾದ ಬಣ್ಣಗಳು ಒಂದು ಗ್ರಾನೈಟ್ಗಳು ನಮ್ಗೆ ಕಾಣ್ತಾ ಹೋಗುತ್ತೆ. ಇದನ್ನುಗಳನ್ನ ನಾವು ಬಳಸಿ ಜೊತೆಗೆ ರಫ್ತನ್ನು ಮಾಡ್ತಾ ಇದ್ದೀವಿ. ಗ್ರಾನೈಟ್ಗಳನ್ನ ನಾವು ಬಳಸೋದಲ್ಲದೆ ಕೂಡ ರಫ್ತನ್ನ ಮಾಡುವಂಥದ್ದು. ಪಿಂಕ್ ಗ್ರಾನೈಟ್ಗೆ ಪ್ರಸಿದ್ಧವಾದಂತಹ ಸ್ಥಳ ಯಾವುದು? ಇಳಕಲ್. ಇಳಕಲ್ ಅನ್ನುವಂಥದ್ದು. ಮೈಸೂರು, ಚಾಮರಾಜನಗರ, ಬಾಗಲಕೋಟೆ, ಬಳ್ಳಾರಿ, ಬೆಂಗಳೂರು ಗ್ರಾಮಾಂತರ, ವಿಜಯಪುರ, ಕಲಬುರಗಿ ಜಿಲ್ಲೆ, ಕೊಪ್ಪಳ, ಉತ್ತರ ಕನ್ನಡ, ರಾಯಚೂರು, ತುಮಕೂರು ಜಿಲ್ಲೆಗಳಲ್ಲಿ ಗ್ರಾನೈಟ್ ಅನ್ನ ಹೆಚ್ಚಾಗಿ ಉತ್ಪಾದನೆ ಮಾಡ್ತಾ ಇರುವಂಥದ್ದು. ಇನ್ನು ಕೊನೆಯದಾಗಿ ಏನ್ ಸಿಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ? ಲೀಥಿಯಂ ಅನ್ನುವಂಥದ್ದು ಅಲ್ಪ ಪ್ರಮಾಣದಲ್ಲಿ ಲೀಥಿಯಂ ಅನ್ನುವಂಥದ್ದು ಸಿಗ್ತಾ ಇದೆ. ಎಲ್ಲಿ? ದಕ್ಷಿಣ ಕರ್ನಾಟಕದ ಭಾಗದ ಒಂದು ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಮಲ್ಲರ್ಗಲ ಆ ಒಂದು ಊರಿನಲ್ಲಿ, ಆ ಪಟ್ಟಣದಲ್ಲಿ ಕಾಣ್ತಾ ಇದೆ ಲೀಥಿಯಂ ನಿಕ್ಷೇಪಗಳು. ಈ ಲೀಥಿಯಂನ ಬಳಕೆ ಅನ್ನುವಂಥದ್ದು ಯಾವುದರಲ್ಲಿ ಮಾಡ್ತಾರೆ ಅಂದ್ರೆ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಇನ್ನಿತರ ಬ್ಯಾಟರಿ ವ್ಯವಸ್ಥೆಯಲ್ಲಿ ಈ ಲೀಥಿಯಂ ಅನ್ನ ಬಳಸುವಂಥದ್ದು. ಲೀಥಿಯಂ ಎಷ್ಟು ಒಳ್ಳೇದು ಹಾಕ್ತೀವೋ ನಾವು ಅಷ್ಟು ದೀರ್ಘಕಾಲಿಕ ಬಳಕೆ ಬರುತ್ತೆ. ಯಾವುದು? ಬ್ಯಾಟರಿ. ಬ್ಯಾಟರಿ ಅನ್ನುವಂಥದ್ದು ಎಷ್ಟು ನಾವು ಲೀಥಿಯಂನ ಮೇಲೆ ಡಿಪೆಂಡ್ ಇರುವಂಥದ್ದು.
ಮೊದಲ ಬಾರಿಗೆ ಬೃಹತ್ ಪ್ರಮಾಣದ ಲಿಥಿಯಂ ನಿಕ್ಷೇಪಗಳು ಜಮ್ಮು ಕಾಶ್ಮೀರದಲ್ಲಿ ಜಿಲ್ಲೆಯಲ್ಲಿ ರಿಯಾಸಿ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಬಹಳಷ್ಟು ಕಂಡು ಬಂದಿರುವಂಥದ್ದು ನಾವು ಜಮ್ಮು ಕಾಶ್ಮೀರದಲ್ಲಿ. ನಂತರ ನಾವು ಹೆಚ್ಚಾಗಿ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಾಗಿ ಕಂಡುಬರುವಂತಹ ಒಂದು ಕಾಂಟಿನೆಂಟಲ್ ಯಾವುದು ಅಂದ್ರೆ ದಕ್ಷಿಣ ಅಮೆರಿಕದ ಒಂದು ಖಂಡದಲ್ಲಿ ಅತಿ ಹೆಚ್ಚು ಲಿಥಿಯಂ ಅನ್ನುವಂಥದ್ದು ಕಂಡುಬರುತ್ತೆ. ಇದಿಷ್ಟು ಕರ್ನಾಟಕದಲ್ಲಿ ಕಂಡುಬರುವಂತಹ ಒಂದು ಖನಿಜ ಸಂಪನ್ಮೂಲಗಳು, ಭೂಮಿಯೊಳಗೆ ಸಿಗುವಂತಹ ಒಂದು ಖನಿಜ ಸಂಪನ್ಮೂಲಗಳು ಯಾವ್ಯಾವು ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಅರ್ಥ ಆಗಿದೆ ಅಂತ ಭಾವಿಸ್ಕೊಂತೇನೆ. ಮುಂದಿನ ತರಗತಿಯಲ್ಲಿ ನಾವು ಕೈಗಾರಿಕೆಗಳ ಬಗ್ಗೆ, ನಮ್ಮ ಕರ್ನಾಟಕದಲ್ಲಿರುವಂತಹ ಒಂದು ಕೈಗಾರಿಕೆ ಯಾವ್ಯಾವು, ಏನೇನು ಉತ್ಪಾದನೆ ಮಾಡುತ್ತೆ, ಎಲ್ಲಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಕ್ಲಾಸ್ ನೋಡೋದಕ್ಕೆ ಧನ್ಯವಾದ. Thank you all.